ಈ KN Rajanna ಅವರಿಗೆ KN Rajanna ಅವರೇ ಸರಿಸಾಟಿ. Congress ನಲ್ಲಿ ಆ ಥರದ ಮತ್ತೊಬ್ಬ ನಾಯಕ ಇಲ್ಲ. ಏನು ಬೇಕಾದ್ರೂ ಹೇಳಿ ಅಥವಾ ಮಾಡಿ ದಕ್ಕಿಸಿಕೊಳ್ಳಬಹುದಾದ, ಅಂದ್ರೆ ರಾಜಕೀಯವಾದ ಒಂದು ಗಟ್ಟಿತನವನ್ನ ಅವರು ತೋರಿಸ್ತಾ ಬಂದಿದ್ದಾರೆ. ತಮ್ಮ ರಾಜಕೀಯ ವಿರೋಧಿಗಳಿಗೆ ಖಡಕ್ಕಾಗಿ ತಿರುಗೇಟು ಕೊಡೋದಕ್ಕೆ ಈಗ KN Rajanna ಮತ್ತೆ ರೆಡಿ ಆಗಿದ್ದಾರಾ? ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ರಾಜಕೀಯವಾಗಿ ಆಕ್ಟಿವ್ ಆಗಿದ್ದಾರೆ. ಪರೋಕ್ಷವಾಗಿ ಡಿ ಕೆ ಶಿಗೆ ಕೌಂಟರ್ ಕೊಡ್ತಾ ಇದ್ದಾರಾ? ಯಾಕಂದ್ರೆ ಯತೀಂದ್ರ ಹೇಳಿಕೆಯನ್ನ ಬೆಂಬಲಿಸಿ ಮಾತನಾಡ್ತಾ ಇದ್ದಾರೆ. ಸಿಎಂಗೆ ಮತ್ತಷ್ಟು ಹತ್ತಿರ ಆಗ್ತಾ ಇದ್ದಾರಾ KN Rajanna? ಮಂತ್ರಿಗಿರಿ ಕೊಡ್ಸೋದಕ್ಕೆ ಪ್ರಯತ್ನಿಸೋದಾಗಿ ರಾಜಣ್ಣಗೆ ಸಿಎಂ ಏನಾದ್ರೂ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಈ ಬಗ್ಗೆ ರಾಜ್ಯ congress ಪಾಳ್ಯದಲ್ಲಿ ಜೋರು ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, KN Rajanna ಅವರನ್ನ ಅಷ್ಟು ಸುಲಭವಾಗಿ ಎಲಿಮಿನೇಟ್ ಮಾಡಕ್ಕಾಗ್ಲಿ ಅಥವಾ ಸಂಪುಟದಿಂದ ಕಿತ್ತು ಹಾಕಿ ಅವರನ್ನ ರಾಜಕೀಯವಾಗಿ ಇನ್ಆಕ್ಟಿವ್ ಮಾಡೋದಾಗ್ಲಿ ಸಾಧ್ಯವಿಲ್ಲ. ಯಾಕಂತಂದ್ರೆ ಅವರು ಆ ಥರದ ಒಂದು ರಾಜಕೀಯ ಗಟ್ಟಿತನವನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಆಪ್ತ ಕೂಡ ಸಾಕಷ್ಟು ದಶಕಗಳಿಂದ. ಹಾಗಾಗಿ ಈಗ KN Rajanna ಮತ್ತೆ ಫುಲ್ ಆಕ್ಟಿವ್ ಆಗಿದ್ದಾರಾ? ಯಾಕಂದ್ರೆ ರಾಜೇಂದ್ರ ರಾಜಣ್ಣ ಕೂಡ ಮಾತಾಡಿದ್ದಾರೆ, KN Rajanna ಕೂಡ ಮಾತಾಡ್ತಾ ಇದ್ದಾರೆ, Yathindra Siddaramaiah ಅವರ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹೇಳಿಕೆಗಳಿಂದಾಗಿಯೇ ಸಚಿವ ಸ್ಥಾನವನ್ನ ಕಳ್ಕೊಂಡು ಮತ್ತೆ ಈಗ ವಾಪಸ್ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಅವರ ಈ ರಾಜಕೀಯ ಆಕ್ಟಿವ್ನೆಸ್, ಪೊಲಿಟಿಕಲ್ ಆಕ್ಟಿವ್ನೆಸ್ ಹಿಂದಿನ ರಹಸ್ಯ ಏನು?
ಆ, ಖಂಡಿತ ಶ್ರೀಲಕ್ಷ್ಮಿ, ರಾಜಣ್ಣ ದಶಕಗಳ ಕಾಲ ರಾಜ್ಯ ರಾಜಕೀಯದಲ್ಲಿದ್ದಾರೆ, ಗಟ್ಟಿ ನಾಯಕ. ಈ ಹಿಂದಿನಿಂದ ಕೂಡ ಗಟ್ಟಿಯಾಗಿ ಮಾತಾಡ್ತಾರೆ ಮತ್ತು ಮಾತನಾಡಿದ್ದನ್ನು ಕೂಡ ಅವರು ಅರಗಿಸಿಕೊಂಡು ದಕ್ಕಿಸ್ಕೊಳ್ತಾರೆ. ಜೊತೆಗೆ ತಮ್ಮ ಹೇಳಿಕೆಗಳಿಂದ ವಿಮುಖರಾಗಲ್ಲ. ಹೌದು, ನಾನು ಹೇಳಿಕೆ ಕೊಟ್ಟಿದ್ದೆ, ಅದ್ರಲ್ಲಿ ತಪ್ಪೇನಿದೆ, ಆ ಮಾತಿಗೆ ನಾನು ಬದ್ಧನಾಗಿರ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಜುಲೈ ತಿಂಗಳಲ್ಲಿ ಮಂತ್ರಿಗಿರಿ ಕಳೆದುಕೊಂಡ ಬಳಿಕ ಒಂದು ರೀತಿಯಲ್ಲಿ ಅವರು ಮೆತ್ತಗಾಗಿದ್ರು, ಸೈಲೆಂಟ್ ಆಗಿದ್ರು, ಯಾವುದೇ ರಾಜಕೀಯ ಹೇಳಿಕೆಗಳನ್ನ ಕೊಡ್ತಾ ಇರ್ಲಿಲ್ಲ. ಆ ಯಾವಾಗ ಈ ನವೆಂಬರ್ ತಿಂಗಳಲ್ಲಿ ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಮುನ್ಸೂಚನೆಗಳನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟರು. ಅವರಿಗೆ ಮತ್ತೆ ಮಂತ್ರಿ ಆಗುವಂತ ಆಸೆಗಳು ಗರಿಗೆದರದಂತೆ ಕಾಣಿಸ್ತಾ ಇದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಆಪ್ತರ ಇರೋ ಕಾರಣಕ್ಕಾಗಿ ಅವರಿಗೆ ಒಂದು ಲೆಕ್ಕಾಚಾರದಲ್ಲಿ ಭರವಸೆ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ರಾಜಣ್ಣ ಅವರ ಮೂಲಗಳಿಂದ ಲಭ್ಯವಾಗ್ತಾ ಇದಾವೆ. ಇದ್ರ ಜೊತೆಗೆ ಆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ರಾಜಣ್ಣ ಅವರು ಅನಿವಾರ್ಯ ಆಗ್ತಾರೆ. ಯಾಕಂದ್ರೆ ಅವರು ಬಣ್ಣದಲ್ಲಿ ಇದ್ದುಕೊಂಡು ಗಟ್ಟಿಯಾಗಿ ಸಿದ್ದರಾಮಯ್ಯ ಅವರನ್ನ ಸಮರ್ಥನೆ ಮಾಡ್ಕೋತಾರೆ. ಸಿದ್ದರಾಮಯ್ಯ ಅವರು ಮುಂದುವರಿಲಿ, ಸಿದ್ದರಾಮಯ್ಯ ಅವರ ನಾಯಕತ್ವ ಬೇಕನ್ನುವಂತ ಗಟ್ಟಿಯಾಗಿ ಮಾತನಾಡ್ತಾರೆ. ಮತ್ತು ರಾಜಣ್ಣ ಅವರು ಎಲ್ಲಿ ಕಳೆದುಕೊಂಡ್ರು ಮಂತ್ರಿಗಿರಿಯನ್ನ ಅಲ್ಲೇ ಹುಡ್ಕುವಂತ ಪ್ರಯತ್ನವನ್ನ ಈಗ ಮಾಡ್ತಾ ಇರೋದ್ರಿಂದ ಮತ್ತೆ ಅವರು ಮಂತ್ರಿ ಭಾಗ್ಯವನ್ನು ಪಡೆದು ಯಾರೆಲ್ಲ ತನ್ನ ಮಂತ್ರಿಯನ್ನ ಕಳೆಯಕ್ಕೆ ಆ ಕಾರಣೀಕರ್ತರಾಗಿದ್ರು ಅವ್ರಿಗೊಂದು ತಿರುಗೇಟನ್ನು ಕೊಡ್ಬೇಕನ್ನುವಂತ ಲೆಕ್ಕಾಚಾರದಲ್ಲಿ ಈಗ ಮತ್ತೆ ಆಕ್ಟಿವ್ ಆಗಿರ್ತಕ್ಕಂಥದ್ದು ಬಹಳ ಕುತೂಹಲ ಮೂಡುತ್ತಾ ಇದೆ.
Okay
ನವೆಂಬರ್ ತಿಂಗಳಲ್ಲಿ ಒಂದಷ್ಟು ಕ್ರಾಂತಿ ಆಗದೆ ಆಗುತ್ತೆ ಬಿಹಾರ ಚುನಾವಣೆ ಕಾದು ಅಂತಿದ್ದಾರೆ.
okay right, thank you Basavaraj details.
ಈ KN Rajanna ಅವರಿಗೆ KN Rajanna ಅವರೇ ಸರಿಸಾಟೆ. Congress ನಲ್ಲಿ ಆ ಥರದ ಮತ್ತೊಬ್ಬ ನಾಯಕ ಇಲ್ಲ. ಏನು ಬೇಕಾದ್ರೂ ಹೇಳಿ ಅಥವಾ ಮಾಡಿ ದಕ್ಕಿಸಿಕೊಳ್ಳಬಹುದಾದ, ಅಂದ್ರೆ ರಾಜಕೀಯವಾದ ಒಂದು ಗಟ್ಟಿತನವನ್ನ ಅವರು ತೋರಿಸ್ತಾ ಬಂದಿದ್ದಾರೆ. ತಮ್ಮ ರಾಜಕೀಯ ವಿರೋಧಿಗಳಿಗೆ ಖಡಕ್ಕಾಗಿ ತಿರುಗೇಟು ಕೊಡೋದಕ್ಕೆ ಈಗ KN Rajanna ಮತ್ತೆ ರೆಡಿ ಆಗಿದ್ದಾರಾ? ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ರಾಜಕೀಯವಾಗಿ ಆಕ್ಟಿವ್ ಆಗಿದ್ದಾರೆ. ಪರೋಕ್ಷವಾಗಿ ಡಿ ಕೆ ಶಿಗೆ ಕೌಂಟರ್ ಕೊಡ್ತಾ ಇದ್ದಾರಾ? ಯಾಕಂದ್ರೆ ಯತೀಂದ್ರ ಹೇಳಿಕೆಯನ್ನ ಬೆಂಬಲಿಸಿ ಮಾತನಾಡ್ತಾ ಇದ್ದಾರೆ. ಸಿಎಂಗೆ ಮತ್ತಷ್ಟು ಹತ್ತಿರ ಆಗ್ತಾ ಇದ್ದಾರಾ KN Rajanna? ಮಂತ್ರಿಗಿರಿ ಕೊಡ್ಸೋದಕ್ಕೆ ಪ್ರಯತ್ನಿಸೋದಾಗಿ ರಾಜಣ್ಣಗೆ ಸಿಎಂ ಏನಾದ್ರೂ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಈ ಬಗ್ಗೆ ರಾಜ್ಯ congress ಪಾಳ್ಯದಲ್ಲಿ ಜೋರು ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, KN Rajanna ಅವರನ್ನ ಅಷ್ಟು ಸುಲಭವಾಗಿ ಎಲಿಮಿನೇಟ್ ಮಾಡಕ್ಕಾಗ್ಲಿ ಅಥವಾ ಸಂಪುಟದಿಂದ ಕಿತ್ತು ಹಾಕಿ ಅವರನ್ನ ರಾಜಕೀಯವಾಗಿ ಇನ್ಆಕ್ಟಿವ್ ಮಾಡೋದಾಗ್ಲಿ ಸಾಧ್ಯವಿಲ್ಲ. ಯಾಕಂತಂದ್ರೆ ಅವರು ಆ ಥರದ ಒಂದು ರಾಜಕೀಯ ಗಟ್ಟಿತನವನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಆಪ್ತ ಕೂಡ ಸಾಕಷ್ಟು ದಶಕಗಳಿಂದ. ಹಾಗಾಗಿ ಈಗ KN Rajanna ಮತ್ತೆ ಫುಲ್ ಆಕ್ಟಿವ್ ಆಗಿದ್ದಾರಾ? ಯಾಕಂದ್ರೆ ರಾಜೇಂದ್ರ ರಾಜಣ್ಣ ಕೂಡ ಮಾತಾಡಿದ್ದಾರೆ, KN Rajanna ಕೂಡ ಮಾತಾಡ್ತಾ ಇದ್ದಾರೆ, Yathindra Siddaramaiah ಅವರ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹೇಳಿಕೆಗಳಿಂದಾಗಿಯೇ ಸಚಿವ ಸ್ಥಾನವನ್ನ ಕಳ್ಕೊಂಡು ಮತ್ತೆ ಈಗ ವಾಪಸ್ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಅವರ ಈ ರಾಜಕೀಯ ಆಕ್ಟಿವ್ನೆಸ್, ಪೊಲಿಟಿಕಲ್ ಆಕ್ಟಿವ್ನೆಸ್ ಹಿಂದಿನ ರಹಸ್ಯ ಏನು?
ಆ ಖಂಡಿತ ಶ್ರೀಲಕ್ಷ್ಮಿ, ರಾಜಣ್ಣ ದಶಕಗಳ ಕಾಲ ರಾಜ್ಯ ರಾಜಕೀಯದಲ್ಲಿದ್ದಾರೆ. ಗಟ್ಟಿ ನಾಯಕ, ಈ ಹಿಂದಿನಿಂದ ಕೂಡ ಗಟ್ಟಿಯಾಗಿ ಮಾತಾಡ್ತಾರೆ ಮತ್ತು ಮಾತನಾಡಿದ್ದನ್ನು ಕೂಡ ಅವರು ಅರಗಿಸಿಕೊಂಡು ದಕ್ಕಿಸ್ಕೊಳ್ತಾರೆ. ಜೊತೆಗೆ ತಮ್ಮ ಹೇಳಿಕೆಗಳಿಂದ ವಿಮುಖರಾಗಲ್ಲ. ಹೌದು, ನಾನು ಹೇಳಿಕೆ ಕೊಟ್ಟಿದ್ದೆ, ಅದ್ರಲ್ಲಿ ತಪ್ಪೇನಿದೆ, ಆ ಮಾತಿಗೆ ನಾನು ಬದ್ಧನಾಗಿರ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಜುಲೈ ತಿಂಗಳಲ್ಲಿ ಮಂತ್ರಿಗಿರಿ ಕಳೆದುಕೊಂಡ ಬಳಿಕ ಒಂದು ರೀತಿಯಲ್ಲಿ ಅವರು ಮೆತ್ತಗಾಗಿದ್ರು, ಸೈಲೆಂಟ್ ಆಗಿದ್ರು, ಯಾವುದೇ ರಾಜಕೀಯ ಹೇಳಿಕೆಗಳನ್ನ ಕೊಡ್ತಾ ಇರ್ಲಿಲ್ಲ. ಆ ಯಾವಾಗ ಈ ನವೆಂಬರ್ ತಿಂಗಳಲ್ಲಿ ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಮುನ್ಸೂಚನೆಗಳನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟರು. ಅವರಿಗೆ ಮತ್ತೆ ಮಂತ್ರಿ ಆಗುವಂತ ಆಸೆಗಳು ಗರಿಗೆದರದಂತೆ ಕಾಣಿಸ್ತಾ ಇದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಆಪ್ತರ ಇರುವ ಕಾರಣಕ್ಕಾಗಿ ಅವರಿಗೆ ಒಂದು ಲೆಕ್ಕಾಚಾರದಲ್ಲಿ ಭರವಸೆ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ರಾಜಣ್ಣ ಅವರ ಮೂಲಗಳಿಂದ ಲಭ್ಯವಾಗ್ತಾ ಇದಾವೆ. ಇದ್ರ ಜೊತೆಗೆ ಆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ರಾಜಣ್ಣ ಅವರು ಅನಿವಾರ್ಯ ಆಗ್ತಾರೆ. ಯಾಕಂದ್ರೆ ಅವರು ಬಣ್ಣದಲ್ಲಿ ಇದ್ದುಕೊಂಡು ಗಟ್ಟಿಯಾಗಿ ಸಿದ್ದರಾಮಯ್ಯ ಅವರನ್ನ ಸಮರ್ಥನೆ ಮಾಡ್ಕೋತಾರೆ. ಸಿದ್ದರಾಮಯ್ಯ ಅವರು ಮುಂದುವರಿಲಿ, ಸಿದ್ದರಾಮಯ್ಯ ಅವರ ನಾಯಕತ್ವ ಬೇಕನ್ನುವಂತ ಗಟ್ಟಿಯಾಗಿ ಮಾತನಾಡ್ತಾರೆ. ಮತ್ತು ರಾಜಣ್ಣ ಅವರು ಎಲ್ಲಿ ಕಳೆದುಕೊಂಡ್ರು ಮಂತ್ರಿಗಿರಿಯನ್ನ ಅಲ್ಲೇ ಹುಡುಕುವಂತ ಪ್ರಯತ್ನವನ್ನ ಈಗ ಮಾಡ್ತಾ ಇರೋದ್ರಿಂದ ಮತ್ತೆ ಅವರು ಮಂತ್ರಿ ಭಾಗ್ಯವನ್ನು ಪಡೆದು ಯಾರೆಲ್ಲ ತನ್ನ ಮಂತ್ರಿಯನ್ನ ಕಳೆಯಕ್ಕೆ ಆ ಕಾರಣಕರ್ತರಾಗಿದ್ರು ಅವ್ರಿಗೊಂದು ತಿರುಗೇಟನ್ನು ಕೊಡ್ಬೇಕನ್ನುವಂತ ಲೆಕ್ಕಾಚಾರದಲ್ಲಿ ಈಗ ಮತ್ತೆ ಆಕ್ಟಿವ್ ಆಗಿರ್ತಕ್ಕಂಥದ್ದು ಬಹಳ ಕುತೂಹಲ ಮೂಡುತ್ತಾ ಇದೆ.
Okay
ನವೆಂಬರ್ ತಿಂಗಳಲ್ಲಿ ಒಂದಷ್ಟು ಕ್ರಾಂತಿ ಆಗದೆ ಆಗುತ್ತೆ ಬಿಹಾರ ಚುನಾವಣೆ ಕಾದ್ನೋಡಿ ಅಂತಿದ್ದಾರೆ.
okay right, thank you Basavaraj details.
ಈ KN Rajanna ಅವರಿಗೆ KN Rajanna ಅವರೇ ಸರಿಸಾಟಿ. congress ನಲ್ಲಿ ಆ ಥರದ ಮತ್ತೊಬ್ಬ ನಾಯಕ ಇಲ್ಲ. ಏನು ಬೇಕಾದ್ರೂ ಹೇಳಿ ಅಥವಾ ಮಾಡಿ ದಕ್ಕಿಸಿಕೊಳ್ಳಬಹುದಾದ, ಅಂದ್ರೆ ರಾಜಕೀಯವಾದ ಒಂದು ಗಟ್ಟಿತನವನ್ನ ಅವರು ತೋರಿಸ್ತಾ ಬಂದಿದ್ದಾರೆ. ತಮ್ಮ ರಾಜಕೀಯ ವಿರೋಧಿಗಳಿಗೆ ಖಡಕ್ಕಾಗಿ ತಿರುಗೇಟು ಕೊಡೋದಕ್ಕೆ ಈಗ KN Rajanna ಮತ್ತೆ ರೆಡಿ ಆಗಿದ್ದಾರಾ? ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ರಾಜಕೀಯವಾಗಿ ಆಕ್ಟಿವ್ ಆಗಿದ್ದಾರೆ. ಪರೋಕ್ಷವಾಗಿ ಡಿ ಕೆ ಶಿಗೆ ಕೌಂಟರ್ ಕೊಡ್ತಾ ಇದ್ದಾರಾ? ಯಾಕಂದ್ರೆ ಯತೀಂದ್ರ ಹೇಳಿಕೆಯನ್ನ ಬೆಂಬಲಿಸಿ ಮಾತನಾಡ್ತಾ ಇದ್ದಾರೆ. ಸಿಎಂಗೆ ಮತ್ತಷ್ಟು ಹತ್ತಿರ ಆಗ್ತಾ ಇದ್ದಾರಾ KN Rajanna? ಮಂತ್ರಿಗಿರಿ ಕೊಡ್ಸೋದಕ್ಕೆ ಪ್ರಯತ್ನಿಸೋದಾಗಿ ರಾಜಣ್ಣಗೆ ಸಿಎಂ ಏನಾದ್ರೂ ಭರವಸೆ ಏನಾದ್ರೂ ಕೊಟ್ಟಿದ್ದಾರಾ? ಈ ಬಗ್ಗೆ ರಾಜ್ಯ congress ಪಾಳ್ಯದಲ್ಲಿ ಜೋರು ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, KN Rajanna ಅವರನ್ನ ಅಷ್ಟು ಸುಲಭವಾಗಿ ಎಲಿಮಿನೇಟ್ ಮಾಡಕ್ಕಾಗ್ಲಿ ಅಥವಾ ಸಂಪುಟದಿಂದ ಕಿತ್ತು ಹಾಕಿ ಅವರನ್ನ ರಾಜಕೀಯವಾಗಿ ಇನ್ಆಕ್ಟಿವ್ ಮಾಡೋದಾಗ್ಲಿ ಸಾಧ್ಯವಿಲ್ಲ. ಯಾಕಂತಂದ್ರೆ ಅವರು ಆ ಥರದ ಒಂದು ರಾಜಕೀಯ ಗಟ್ಟಿತನವನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಆಪ್ತ ಕೂಡ ಸಾಕಷ್ಟು ದಶಕಗಳಿಂದ. ಹಾಗಾಗಿ ಈಗ KN Rajanna ಮತ್ತೆ ಫುಲ್ ಆಕ್ಟಿವ್ ಆಗಿದ್ದಾರಾ? ಯಾಕಂದ್ರೆ ರಾಜೇಂದ್ರ ರಾಜಣ್ಣ ಕೂಡ ಮಾತಾಡಿದ್ದಾರೆ, KN Rajanna ಕೂಡ ಮಾತಾಡ್ತಾ ಇದ್ದಾರೆ, Yathindra Siddaramaiah ಅವರ ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹೇಳಿಕೆಗಳಿಂದಾಗಿಯೇ ಸಚಿವ ಸ್ಥಾನವನ್ನ ಕಳ್ಕೊಂಡು ಮತ್ತೆ ಈಗ ವಾಪಸ್ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಅವರ ಈ ರಾಜಕೀಯ ಆಕ್ಟಿವ್ನೆಸ್, ಪೊಲಿಟಿಕಲ್ ಆಕ್ಟಿವ್ನೆಸ್ ಹಿಂದಿನ ರಹಸ್ಯ ಏನು?
ಆ, ಖಂಡಿತ ಶ್ರೀಲಕ್ಷ್ಮಿ, ರಾಜಣ್ಣ ದಶಕಗಳ ಕಾಲ ರಾಜ್ಯ ರಾಜಕೀಯದಲ್ಲಿದ್ದಾರೆ. ಗಟ್ಟಿ ನಾಯಕ, ಈ ಹಿಂದಿನಿಂದ ಕೂಡ ಗಟ್ಟಿಯಾಗಿ ಮಾತಾಡ್ತಾರೆ ಮತ್ತು ಮಾತನಾಡಿದ್ದನ್ನು ಕೂಡ ಅವರು ಅರಗಿಸಿಕೊಂಡು ದಕ್ಕಿಸ್ಕೊಳ್ತಾರೆ. ಜೊತೆಗೆ ತಮ್ಮ ಹೇಳಿಕೆಗಳಿಂದ ವಿಮುಖರಾಗಲ್ಲ. ಹೌದು, ನಾನು ಹೇಳಿಕೆ ಕೊಟ್ಟಿದ್ದೆ, ಅದ್ರಲ್ಲಿ ತಪ್ಪೇನಿದೆ, ಆ ಮಾತಿಗೆ ನಾನು ಬದ್ಧನಾಗಿರ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಜುಲೈ ತಿಂಗಳಲ್ಲಿ ಮಂತ್ರಿಗಿರಿ ಕಳೆದುಕೊಂಡ ಬಳಿಕ ಒಂದು ರೀತಿಯಲ್ಲಿ ಅವರು ಮೆತ್ತಗಾಗಿದ್ರು, ಸೈಲೆಂಟ್ ಆಗಿದ್ರು, ಯಾವುದೇ ರಾಜಕೀಯ ಹೇಳಿಕೆಗಳನ್ನ ಕೊಡ್ತಾ ಇರ್ಲಿಲ್ಲ. ಆ ಯಾವಾಗ ಈ ನವೆಂಬರ್ ತಿಂಗಳಲ್ಲಿ ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಮುನ್ಸೂಚನೆಗಳನ್ನ ಸಿಎಂ siddaramaiah ಅವರು ಕೊಟ್ಟರು. ಅವರಿಗೆ ಮತ್ತೆ ಮಂತ್ರಿ ಆಗುವಂತ ಆಸೆಗಳು ಗರಿಗೆದರದಂತೆ ಕಾಣಿಸ್ತಾ ಇದೆ. ಜೊತೆಗೆ ಸಿಎಂ siddaramaiah ಅವರ ಜೊತೆ ಆಪ್ತರ ಇರುವ ಕಾರಣಕ್ಕಾಗಿ ಅವರಿಗೆ ಒಂದು ಲೆಕ್ಕಾಚಾರದಲ್ಲಿ ಭರವಸೆ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ರಾಜಣ್ಣ ಅವರ ಮೂಲಗಳಿಂದ ಲಭ್ಯವಾಗ್ತಾ ಇದಾವೆ. ಇದ್ರ ಜೊತೆಗೆ ಆ ಸಿಎಂ siddaramaiah ಅವರು ಕೂಡ ರಾಜಣ್ಣ ಅವರು ಅನಿವಾರ್ಯ ಆಗ್ತಾರೆ. ಯಾಕಂದ್ರೆ ಅವರು ಬಣ್ಣದಲ್ಲಿ ಇದ್ದುಕೊಂಡು ಗಟ್ಟಿಯಾಗಿ ಸಿದ್ದರಾಮಯ್ಯ ಅವರನ್ನ ಸಮರ್ಥನೆ ಮಾಡ್ಕೋತಾರೆ. ಸಿದ್ದರಾಮಯ್ಯ ಅವರು ಮುಂದುವರಿಲಿ, ಸಿದ್ದರಾಮಯ್ಯ ಅವರ ನಾಯಕತ್ವ ಬೇಕನ್ನುವಂತ ಗಟ್ಟಿಯಾಗಿ ಮಾತನಾಡ್ತಾರೆ. ಮತ್ತು ರಾಜಣ್ಣ ಅವರು ಎಲ್ಲಿ ಕಳೆದುಕೊಂಡ್ರು ಮಂತ್ರಿಗಿರಿಯನ್ನ ಅಲ್ಲೇ ಹುಡ್ಕುವಂತ ಪ್ರಯತ್ನವನ್ನ ಈಗ ಮಾಡ್ತಾ ಇರೋದ್ರಿಂದ ಮತ್ತೆ ಅವರು ಮಂತ್ರಿ ಭಾಗ್ಯವನ್ನು ಪಡೆದು ಯಾರೆಲ್ಲ ತನ್ನ ಮಂತ್ರಿಯನ್ನ ಕಳೆಯಕ್ಕೆ ಆ ಕಾರಣಕರ್ತರಾಗಿದ್ರು ಅವ್ರಿಗೊಂದು ತಿರುಗೇಟನ್ನು ಕೊಡ್ಬೇಕನ್ನುವಂತ ಲೆಕ್ಕಾಚಾರದಲ್ಲಿ ಈಗ ಮತ್ತೆ ಆಕ್ಟಿವ್ ಆಗಿರ್ತಕ್ಕಂಥದ್ದು ಬಹಳ ಕುತೂಹಲ ಮೂಡುತ್ತಾ ಇದೆ.
Okay
ನವೆಂಬರ್ ತಿಂಗಳಲ್ಲಿ ಒಂದಷ್ಟು ಕ್ರಾಂತಿ ಆಗದೆ ಆಗುತ್ತೆ ಬಿಹಾರ ಚುನಾವಣೆ ಕಾದುಡಿ ಅಂತಿದ್ದಾರೆ.
okay right thank you.